ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಮುಂಗಾರು ಹಂಗಾಮಿನಲ್ಲಿ ಸಾಕಷ್ಟು ಬರಗಾಲ ಕಂಡಂಥ ಸಮಯ. ಭಾಳಷ್ಟು ರೈತರು ಬೆಳೆ ವಿಮೆ ತುಂಬಿದ್ರು, ಬೆಳೆ ವಿಮೆ ಹಣ ಯಾವಾಗ ಬರುತ್ತಾ ಯಾವಾಗ ಬರುತ್ತಾ ಅಂತ ಕಾಯ್ತಾ ಇದ್ದರು. ಈಗಾಗಲೇ ಮುಂಗಾರು ಹಂಗಾಮು ಸ್ಟಾರ್ಟ್ ಆಯಿತು, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಸಾಲು, ಇನ್ನೂ ಹಣ ಬಂದಿಲ್ಲ, ನಮ್ಮ ದುಡ್ಡು ಬಂದಿಲ್ಲ ಅಂತಲೇ ಕೇಳ್ತಿದ್ರು. ಆಗ ಸರ್ಕಾರ ಏನು ಮಾಡಿಬಿಟ್ಟಿತ್ತು, ಎಲ್ಲರಿಗೂ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಹಣವನ್ನು ಆವಾಗಲೇ ಸಂದಾಯ ಮಾಡಿಬಿಟ್ಟಿತ್ತು. ಇನ್ನು ಉಳಿದಂಥ ಹಣ ಯಾವಾಗ ಬರುತ್ತಾ ಯಾವಾಗ ಬರುತ್ತೆ ಅಂತ ಕಾಯಕತ್ತಿದ್ರು ಒಂದಿಷ್ಟು ಜನ. ಇನ್ನು ನಾನು ಬಂದೈತೆ ಇಲ್ಲ ಅಂತ ಇನ್ನೂ ಜನ ಕಾಯಕತ್ತಿದ್ರು. ಅವ್ರಿಗೆಲ್ಲ ಈಗ ಹಣ ಬರುವ ಸಮಯ. ಅಂದರೆ ಈಗ ಎಲೆಕ್ಷನ್ ಆಯಿತು, ಲೋಕಸಭೆ ಎಲೆಕ್ಷನ್ ಆಯಿತು, ಎಲ್ಲ ಆಯಿತು. ಈಗ ಹಣ ಇವತ್ತು ಅಥವಾ ನಾಳೆ ಜಮಾ ಆಗುತ್ತೆ. ಜಮಾ ಆಗೈತೆ ಇಲ್ಲ ಅಂತ ನೀವು ನೋಡಬೇಕು. ಯಾವ ಥರ ನಿಮ್ಮ ಫೋನ್ ಮುಖಾಂತರ ನೋಡ್ಬೇಕಂತ ನಾನು ತೋರಿಸ್ತೀನಿ. ಗೂಗಲ್ಗೆ ಹೋಗೋಣ. ಮೊದಲಿಗೆ ಅಲ್ಲೋಗಿ ಸಂರಕ್ಷಣೆ ಅಂತ ಟೈಪ್ ಮಾಡೋಣ. ಮಾಡಿಕೊಂಡು ಅಲ್ಲೇನಂತ ಸಂರಕ್ಷಣೆ dot Karnataka dot government dot in ಅಂತ ಇದು ಬರುತ್ತೆ, ಅದನ್ನು ನಾವು ನೋಡ್ಕೋಬೇಕು. ಅಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಖರೀಫ್ ಇರುತ್ತೆ, ಅದು ಬೇಡ ನಮಗೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಖರೀಫ್ ಮಾಡ್ಕೊಳ್ಳೋಣ. ಮಾಡಿಕೊಂಡು ಮುಂದೆ ಹೋಗೋಣ. ಹೋದ ನಂತರ ಚೆಕ್ ಸ್ಟೇಟಸ್ ಮಾಡಿಕೊಂಡು ನಿಮ್ಮದು ಬೆಳೆ ವಿಮೆ ತುಂಬಿದರೆ ನಿಮ್ಮ ಬೆಳೆ ವಿಮೆ ಅರ್ಜಿಯನ್ನು ಹಾಕಬೇಕು. ಅರ್ಜಿಯನ್ನು ಅಲ್ಲಿ ಫಿಲಪ್ ಮಾಡಬೇಕಾಗುತ್ತೆ ಇದು. ಆಮೇಲೆ ಅಲ್ಲಿ ಏನು ಮಾಡುತ್ತೆ, ಒಂದು ಕ್ಯಾಪ್ಚರ್ ಕೋಡ್ ಕೊಟ್ಟಿರುತ್ತೆ, ಅದನ್ನು ಹಾಕ್ಕೋಬೇಕಾಗುತ್ತೆ ನಾವು. ಈ ಥರ ನಾವು ಕ್ಯಾಪ್ಚರ್ ಕೋಡ್ ಹಾಕ್ಕೊಂಡು ಸರ್ಚ್ ಕೊಟ್ಟರೆ ನಮ್ದು ಹಣ ಬಂದಿದೆ ಇಲ್ಲ ಅಂತ ನಿಮ್ಗೆ ತಿಳಿಯುತ್ತೆ. ನೋಡಿರಿ, ಮೊದಲಿಗೆ ನಮ್ಗೆ ಅಲ್ಲಿ ಸ್ವಲ್ಪ ದುಡ್ಡು ಬಂದಿತ್ತು, ಈಗ ಎಷ್ಟು ಬರುತ್ತೆ ಅಂತೇಳಿ. ಈಗ ನಮ್ದು ಏನಾದರೂ ಎಲಿಜಿಬಿಲಿಟಿ ಶಾರ್ಟ್ಫಾಲ್ ಏನು ಸಿಕ್ಕತಿ, ಸಿಕ್ಸ್ಟಿ ಒನ್ ಪರ್ಸೆಂಟೇಜ್ ಸಿಕ್ಕತಿ. ಹೀಗಾಗಿ ಸಿಕ್ಸ್ಟಿ ಒನ್ ಪರ್ಸೆಂಟೇಜ್ ಅಂದರೆ ಪರ್ ಎಕರೆ ಕನಿಷ್ಠ ಹತ್ತರಿಂದ ಹನ್ನೆರಡು ಸಾವಿರ ಅಥವಾ ಹದಿನೈದು ಸಾವಿರವರೆಗೆ ನಮ್ಗೆ ಹಣ ಬರುತ್ತೆ. ಹೀಗೆ ನಾವು ನೋಡ್ಕೋಬೋದು. ನೋಡ್ಕೊಂಡು ಬೆಳೆ ವಿಮೆ ಇವತ್ತು ಅಥವಾ ನಾಳೆ, ಇವತ್ತು ರಾತ್ರಿಗೋ ಅಥವಾ ನಾಳೆ ನಾಳೆ ಬೆಳಗ್ಗೆನ ಒಟ್ಟು ಹೀಗೆ ಹಣ ಸಿಗುತ್ತೆ. ಅದಕ್ಕೆ ಇನ್ನೂ ನಾವು ಈ ಥರ ನೋಡ್ಬೇಕಂದ್ರೆ ಹೀಗೆ ಹಿಂಗಾರಿದು ಯಾವ ಸ್ಥಿತಿ ಐತೆ ಅಂತ ಇದರ ಇದ್ರಂಗೆ ನೋಡ್ಬೋದು. ಮತ್ತು ಮುಂಗಾರಿಗೆ ನಾವು ಬೆಳೆ ವಿಮೆ ತುಂಬಿದ್ರೆ ಅಥವಾ ಹಿಂದಿನ ಬ್ಯಾಸಿಗೆ ತುಂಬಿದ್ದು ಕೂಡ ಇದು ನಾವು ಈ ಥರ ಚೆಕ್ ಮಾಡಿಕೊಂಡು ನಮ್ಮ ಮೊಬೈಲಲ್ಲಿ ನೋಡ್ಕೋಬೋದು. ಯಾವುದೇ ಕಾಮನ್ ಸರ್ವಿಸ್ ಸೆಂಟ್ರಿಗೆ ಹೋಗತ್ತಿಲ್ಲ, ಯಾವುದೇ ಬ್ಯಾಂಕಿಗೆ ಹೋಗಕತ್ತಿಲ್ಲ, ಹೋಗ್ಬೇಕಾಗ ಅಗತ್ಯ ಇಲ್ಲ. ಏನಿದ್ರು ಅದು ನಮಗೆ ಡಿ ಬಿ ಟಿ ಮುಖಾಂತರ ನೇರವಾಗಿ ನಮ್ಮ ಹಣಕ್ಕೆ, ನಮ್ಮ ಕಂದ ನಮ್ಮ ಅಕೌಂಟಿಗೆ ದುಡ್ಡು ಬರುತ್ತೆ. ಹೀಗಾಗಿ ನಾವು ಈ ಬೆಳೆ ಮೇಲೆ ಈ ಥರ ನಾವು ಚೆಕ್ ಮಾಡ್ಕೋಬೋದು. ಬೆಳೆ ಕರೆದ್ರೆ ನಿಮಗೆ ದುಡ್ಡು ನಿಮ್ಮ ಅಕೌಂಟಿಗೆ ಜಮಾ ಆಗಿರುತ್ತೆ. ಎಲ್ಲರಿಗೂ.
ಈ ನಮ್ಮ ಚಾನಲ್ನ ಇದು ಈ ಪ್ರಕಾರ ಈ ಸರಿ ಇಪ್ಪತ್ತ್ಮೂ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲ ಒಳ್ಳೆ ಮಳೆ ಆಗಲಿ, ಈಗಾಗಲೇ ಅಶ್ವಿನಿ, ಭರಣಿ, ಕೃತಿಕ, ರೋಹಿಣಿ ಎಲ್ಲ ಬರ್ತಾ ಇದಾವೆ ರಾಜ್ಯಾದ್ಯಂತ. ಇನ್ನು ಹಿಂಗೆ ಇರಲಿ, ಯಾವುದೇ ಬರಗಾಲ ಬರೋದು ಬೇಡ, ನಮ್ಗೆ ಒಳ್ಳೆ ಮಳೆ ಆಗಲಿ ಅಂತ ಇನ್ನು ಆಶಿಸ್ತಾ ನಮ್ಮ ಚಾನಲ್ ಮುಖಾಂತರ ತಮ್ಮೆಲ್ಲರಿಗೂ ಶುಭ ಸಂಜೆ, ಧನ್ಯವಾದಗಳು.